ಪಾಠ ಎಂಟು. ಪದ ಓದು ಅಕ್ಷರ ಕಲಿ. ಅಕ್ಷರಾಭ್ಯಾಸ ಒಂದು. ರ, ದ, ಸ, ಡ, ಅ. ಚಿತ್ರ ನೋಡಿ ಪದ ಹೇಳು. ರ, ರ, ಸ, the, the, ರ, ದ, ಸ, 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 ರ, ಡ, ಡ, ಸ, ರ, ಅ, ಅ, ರ. ಅಕ್ಷರಾಭ್ಯಾಸ ಎರಡು. ಜ, ವ, ಮ, ಬ, ನ. ಚಿತ್ರ ನೋಡಿ ಪದ ಹೇಳು. ಜ, ಜ, ನ, ವ, ವ, ನ, ಮ, ಮ, ರ, ಬ, ಬ, ಸ, ವ, ನ, ನ, ದ, ರ. ಅಕ್ಷರಾಭ್ಯಾಸ ಮೂರು. ಪ, ಯ, ಉ, ಡ, ಟ, ಚ. ಚಿತ್ರ ನೋಡಿ ಪದ ಹೇಳು. ಪ, ಪ, ಟ, ಯ, ಯ, ಮ, ಉ, ಉ, ಡ, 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 ಮ, ಡ, ಮ, ಟ, ಟ, ಪ, ಟ, ಪ, ಚ, ಚ, ಮ, ಚ. ಅಕ್ಷರಾಭ್ಯಾಸ ನಾಲ್ಕು. ಲ, ಇ, ಉ, ಕ. ಚಿತ್ರ ನೋಡಿ ಪದ ಹೇಳು. ಲ, ಲ, ಇ, ಇ, ಚ, ಲ, ಉ, ಉ, ಟ, ಕ, ಕ, ಡ, ಗ. ಅಕ್ಷರಾಭ್ಯಾಸ ಐದು. ಎ, ಎ, ಇ, ಆ, ತ, ಳ. ಚಿತ್ರ ನೋಡಿ ಪದ ಹೇಳು. ಎ, ಎ, ರ, ಕ, ಎ, ಎ, ತ, ಇ, ಇ, ನ, ಆ, ಆ, ಲ, ತ, ತ, ಬ, ಲ, ಳ, ನ, ಳ. ಅಕ್ಷರಾಭ್ಯಾಸ ಆರು. ಓ, ಔ, ಹ, ಶ, ಶ. ಚಿತ್ರ ನೋಡಿ ಪದ ಹೇಳು. ಓ, ಓ, ಟ, ಔ, ಔ, ಡ, ಲ, ಹ, ಹ, ಯ, ಶ, ಶ, ರ, ಶ, ಶ. ಅಕ್ಷರಾಭ್ಯಾಸ ಏಳು. ಐ, ರು, ನ, ಛ, ಓ. ಚಿತ್ರ ನೋಡಿ ಪದ ಹೇಳು. I, I, the, ಳ, ರು, ರು, ನ, ಕ, ನ, ಛ, ಛ, ಓ, ಓ, ನ, ಮ, ರ. ಅಕ್ಷರಾಭ್ಯಾಸ ಎಂಟು. ಧ, ಥ, ಘ, ಭ. ಚಿತ್ರ ನೋಡಿ ಪದ ಹೇಳು. ಧ, ಧ, ನ, ಥ, ರ, ಥ, ಧ, ಧ, ನ, ಧ, ನ, ಭ, ಭ, ಟ. ಅಕ್ಷರಾಭ್ಯಾಸ ಒಂಬತ್ತು. ಘ, ಥ, ಫ, ಝ, ಖ. ಚಿತ್ರ ನೋಡಿ ಪದ ಹೇಳು. ಘ, ಘ, ಟ, ಥ, ಜ, ಥ, ರ, ಫ, ಫ, ಲ, ಝ, ಝ ನ ಝ ನ ಖ ಖ ಗ. ಅಕ್ಷರಾಭ್ಯಾಸ ಹತ್ತು. ಅಂ ಅ ङ ಞ ಅಕ್ಷರ ನೋಡಿ ಹೇಳು. ಅಂ ಅ ङ ಞ.
ಸೂಕ್ತ ಅಕ್ಷರಗಳನ್ನು ಆರಿಸಿ ಪದ ಬರೆ. ಗ ಡೆಶ್ ಗ ಸ. ಗ ರ ಗ ಸ ಡೆಶ್ ರ. ಸ ರ ಗ ಡೆಶ್. ಗ ಜ ಜ ಡೆಶ್. ಜ ನ ನ ಡೆಶ್ ನ. ನಯನ ವ ಡೆಶ್ ನ. ವಚನ ಡೆಶ್ the. ಕ the dash ಗ. ಈಗ ಆ ಡೆಶ್. ಆಟ the dash. ದಳ ಓ ಡೆಶ್. ಓಟ ಔ ಡೆಶ್ ಲ. ಔಡಲ ಡೆಶ್ ಲ. ಛಲ ಡೆಶ್ ನ. ಋಣ ಡೆಶ್ ನ. ಧನ ಭ ಡೆಶ್. ಭಯ ಸ ಡೆಶ್ ಲ. ಸಫಲ ಡೆಶ್ ಳ. ಝಳ ಅಂ ಡೆಶ್. ಅಂಗ ಡೆಶ್ ತ ಪು ರ. ಅಂತಃಪುರ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ librare.